الله أكبر الله أكبر الله أكبر الله أكبر. أشهد أن لا إله إلا الله. أشهد أن لا إله إلا الله. أشهد أن محمدا رسول الله. أشهد أن محمدا رسول الله. حي على الصلاة. حي على الصلاة.
ಬಾಂಗ್ ಕರೆ ಅಥವಾ ಅದಾನ್ ಎನ್ನುವುದು ಇಸ್ಲಾಂನಲ್ಲಿ 5 ಬಾರಿಯ ನಮಾಜ್ಗೆ ಮುಸ್ಲಿಮರನ್ನು ಆಹ್ವಾನಿಸುವ ಕರೆಯಾಗಿದೆ. ಮಸೀದಿಗಳಿಂದ ಮುಅದ್ದಿನ್ಗಳು ಗಟ್ಟಿಯಾಗಿ ಕೂಗುವ ಈ ಆಹ್ವಾನವು ಭಕ್ತರ ಮನಸ್ಸು ಮತ್ತು ಆತ್ಮವನ್ನು ದೇವರತ್ತ ಸಮೀಕರಿಸುತ್ತದೆ. ಬಾಂಗ್ ಕರೆಯ ಮಹತ್ವವನ್ನು ಈ ಕೆಳಗಿನಂತೆ ಅರ್ಥಮಾಡಿಕೊಳ್ಳಬಹುದು. ನಮಾಜ್ಗೆ ನೆನಪಿಸುವಿಕೆ. ಬಾಂಗ್ ಕರೆಯು ಮುಸ್ಲಿಮರಿಗೆ ದೈನಂದಿನ ಜೀವನದ ಮಧ್ಯೆ ನಮಾಜ್ನ ಸಮಯವನ್ನು ನೆನಪಿಸುತ್ತದೆ. ಹಯ್ಯ ಅಲಸ್ಸಲಾ ನಮಾಜ್ಗೆ ಬನ್ನಿ ಎಂಬ ಪದಗಳು ಭಕ್ತರನ್ನು ಲೌಕಿಕ ವಿಷಯಗಳನ್ನು ಬಿಟ್ಟು ದೇವರತ್ತ ಸನೀಕರಲು ಪ್ರೇರೇಪಿಸುತ್ತವೆ. ಆಧ್ಯಾತ್ಮಿಕ ಜಾಗೃತಿ. ಬಾಂಗ್ನ ಶಬ್ದವು ಒಂದು ಆಧ್ಯಾತ್ಮಿಕ ಅನುಭವವಾಗಿದೆ. ಅಲ್ಲಾಹು ಅಕ್ಬರ್, ದೇವರು ಮಹಾನ್ ಎಂಬ ವಾಕ್ಯವು ದೇವರ ಮಹತ್ವವನ್ನು ಘೋಷಿಸುತ್ತದೆ ಮತ್ತು ಭಕ್ತರ ಹೃದಯದಲ್ಲಿ ಭಕ್ತಿಯನ್ನು ಮತ್ತು ವಿನಮ್ರತೆಯನ್ನು ಜಾಗೃತಗೊಳಿಸುತ್ತದೆ. ಸಮುದಾಯದ ಐಕ್ಯತೆ. ಬಾಂಗ್ ಕರೆಯು ಸಮುದಾಯವನ್ನು ಒಂದುಗೂಡಿಸುತ್ತದೆ. ಮಸೀದಿಯಲ್ಲಿ ಒಟ್ಟಾಗಿ ಒಂದಾಗಿ ನಮಾಜ್ ಮಾಡಲು ಜನರನ್ನು ಪ್ರೋತ್ಸಾಹಿಸುವ ಮೂಲಕ ಇದು ಸಾಮಾಜಿಕ ಬಾಂಧವ್ಯ ಮತ್ತು ಐಕ್ಯತೆಯನ್ನು ಬಲಪಡಿಸುತ್ತದೆ. ಇಸ್ಲಾಂನ ಘೋಷಣೆ. ಬಾಂಗ್ ಕರೆಯು ಇಸ್ಲಾಂನ ಮೂಲ ವಿಶ್ವಾಸಗಳನ್ನು ಘೋಷಿಸುತ್ತದೆ. ಲಾ ಇಲಾಹ ಇಲ್ಲಲ್ಲಾ, ಅಲ್ಲಾಹನನ್ನು ಬಿಟ್ಟು ಆರಾಧನೆಗೆ ಯೋಗ್ಯವಾದ ಬೇರೆ ದೇವರಿಲ್ಲ ಎಂಬುದು ತೌಹೀದ್ನ ಏಕದೈವ ವಿಶ್ವಾಸ ಸಂದೇಶವನ್ನು ಎತ್ತಿಹಿಡಿಯುತ್ತದೆ. ಸಂಕ್ಷಿಪ್ತವಾಗಿ, ಬಾಂಗ್ ಕರೆಯು ಕೇವಲ ಧಾರ್ಮಿಕ ಆಹ್ವಾನವಷ್ಟೇ ಅಲ್ಲ, ಮನುಷ್ಯನನ್ನು ದೇವರೊಂದಿಗೆ ಸನ್ನಾದಿಗೊಳಿಸುವ, ಸಮುದಾಯವನ್ನು ಒಗ್ಗೂಡಿಸುವ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕಾರ್ಯವಾಗಿದೆ. ಇದು ಇಸ್ಲಾಂನ ಸೌಂದರ್ಯ ಮತ್ತು ಶಕ್ತಿಯನ್ನು ವಿಶ್ವದ ಮುಂದೆ ಬಿಚ್ಚಿಡುತ್ತದೆ.